ಹಾಂ, ಹೇಳ್ರಪ್ಪ, ಹೇಳ್ರು.
ಹಾಯ್, ಹೆಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತು ಬೆಳಗ್ಗೆಯಿಂದ ಏನಕ್ಕೆ ವ್ಲಾಗ್ ಮಾಡಿಲ್ಲ ಅಂದರೆ, ಬೆಳಗ್ಗೆ ಸ್ವಲ್ಪ ಬ್ಯುಸಿ ಇದ್ದೆ. ಸೊ ಹಾಗಾಗಿ ವ್ಲಾಗ್ ಮಾಡಿರಲಿಲ್ಲ. ಅದಕ್ಕೆ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕು. ಅದಕ್ಕೆ ನಮ್ಮ ಫ್ರೆಂಡ್ ಆನಂದ್ ಬರ್ತಿದ್ದಾನೆ, ಹಾಗೆ ನಮ್ಮ ಅಕ್ಕನೂ ಬರ್ತಿದ್ದಾರೆ. ಸೊ ಬನ್ನಿ ಗೈಸ್, ಹೋಗೋಣ. ಬಾ, ಗಾಡಿ ಕೀ ಎಲ್ಲೈತೆ? ಗಾಯ್ಸ್, ಇದು ನಮ್ಮ ಗಾಡಿ. ಸ್ಲಿಪ್ಪರೇ ಕಾಣ್ತಿಲ್ಲ. ಹೋಗ್ಲಿ, ಇರೋದು ಹಾಕೊಂಡು ಹೋಗ್ಬೇಕು. ಈಗ ಅಕ್ಕೋರ ಮನೆ ಹತ್ರ ಬಂದಿದ್ದೀವಿ. ಅವರು ಬರ್ತಾರಂತೆ, ಹಾಗಾಗಿ ಬಂದಿದ್ದೀವಿ. ನೋಡಿ ಗೈಸ್, ನಮ್ಮ ಫ್ರೆಂಡು ಆನಂದು. ಕ್ಲೋಸಪ್ಪಲ್ಲಿ ನೋಡಿ ಗೈಸ್.
ಏನೋ ಕಂದಲೇ, ಏನೋ ಏನೋ ಏನೋ, ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಅಕ್ಕೋರು ಬರ್ತಿದ್ದಾರೆ. ಬಂದು 10 ನಿಮಿಷ ಆಯಿತು ಗೈಸ್.
इतने तेजस्वी लोग हैं हमारे पास।
ಇನ್ನೂ ಬಂದಿಲ್ಲ, ಏನು ಮಾಡೋಣ?
ಬರ್ತಾ ಇದ್ದಾರೆ.
ಇವಾಗ ಬರ್ತಾರೆ ನೋಡಿ ಗೈಸ್.
ಐಸ್ ಕ್ರೀಮ್ ತಿನ್ಕೊಂಡ್ ಬರ್ತಾವ್ರೆ.
ಅಲ್ಲಿ ಐಸ್ ಕ್ರೀಮು, ಇಂಥ ಚಳಿಯಲ್ಲಿ ಐಸ್ ಕ್ರೀಮು ನೋಡಿ ಗೈಸ್. ನಿಧಾನಕ್ಕೆ ಐಸ್ ಕ್ರೀಮ್ ತಿನ್ಕೊಂಡು ಬರ್ತಾವ್ರೆ. ಏನು ಹೇಳ್ತೀಯಪ್ಪ ಆನಂದ್?
No comments, no comments.
ಏನು ಹೇಳೋಣ, ಎಷ್ಟು ಹೇಳಿದ್ರು ಬುದ್ಧಿ ಕಲಿಯಲ್ಲ.
ನಾವು ನೋಡ್ರಿ ಫುಲ್ಲು ಪ್ಯಾಕಾಗಿ ಜರ್ಕಿನ್ ಗಿರ್ಕಿನ್ ಎಲ್ಲ ಹಾಕೊಂಡು ಬಂದಿದ್ದೀವಿ.
ಹ್ಞೂ.
ಅವರು ಐಸ್ ಕ್ರೀಮ್ ತಿನ್ಕೊಂಡ್ ಬರ್ತಾವ್ರೆ.
ನೋಡಿ, ಅಪರೂಪದ ಮುಳ್ಳಂದಿ ಬರ್ತಾವ್ರೆ. ಅಪರೂಪದ ಮುಳ್ಳಂದಿ,
ಅಪರೂಪಕ್ಕೆ ಬರ್ತಾವ್ರೆ.
ಅಪರೂಪದ ಮುಳ್ಳಂದಿ ಬಂದರು.
A few minutes later.
ಗಾಡಿಗೆ ಫ್ಯೂಲ್ ಹಾಕ್ಸೋಣ ಅಂತ ಬಂದಿದ್ದು ನೋಡಿ ಗೈಸ್. ಆನಂದ್, ಎಷ್ಟಕ್ಕೆ ಹಾಕ್ಸಿದ್ಯಾ?
10 ರೂಪಾಯಿ.
10 ರೂಪಾಯಿಗೆಲ್ಲ ಹಾಕ್ತಾರಾ? ಇರ್ಬೇಕೇನೋ. ಗೈಸ್, ಬಂದು ರೀಚ್ ಆಗಿದ್ದೀವಿ ದೇವಸ್ಥಾನಕ್ಕೆ.
कृपनिधे सर्वसङ्कल्पसिद्धिप्रदायकाय।
ಸೊ ಗೈಸ್, ದೇವಸ್ಥಾನ ಒಳಗೆ ಬಂದು ಪೂಜೆ ಲಾಸ್ಟ್ ವೀಕ್ ಬಂದಾಗ ಜಾಸ್ತಿ ಜನ ಇರಲಿಲ್ವಾ ಗೈಸ್? ಈ ವೀಕ್ ಸ್ವಲ್ಪ ಕಮ್ಮಿ ಜನ ಇರೋದು.
A few moments later.
Guys, ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಮಾರ್ಕೆಟಿಗೆ ಹೋಗ್ತಾ ಇದ್ವಿ. ಬನ್ನಿ, ಗಾಡಿ ಹತ್ರ ಹೋಗೋಣ. ನಮ್ಮ ಗಾಡಿ ಇಲ್ಲಿದೆ ನೋಡಿ ಗೈಸ್. ಫುಲ್ಲು ರಶ್ ಇವತ್ತಿತ್ತು. ಸೊ ಗಾಯ್ಸ್, ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಇವಾಗ ಎಲ್ಲರೂ ಮನೆಗೆ ಹೋಗ್ತಾ ಇದ್ದೀವಿ. ದರ್ಶನ ಅಂತೂ ತುಂಬ ಸಖತ್ತಾಗಾಯ್ತು guys.
1 hour later.
So guys, ಮನೆಗೆ ಬಂದೆ. ಎಲ್ಲ ಅವ್ರವ್ರ ಮನೆಗೆ ಹೋದ್ರು, ನಾನು ನನ್ನ ಮನೆಗೆ ಬಂದೆ. ಇದಾಗಿತ್ತು ಇವತ್ತಿನ ವ್ಲಾಗು. ನನ್ನ ವ್ಲಾಗು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.